ಹಳದಿ ಕಲರು ಮತ್ತು ಕೆಂಪು ಕಲರು. ಕೆಂಪು ಕಲರು ಅದು ಸಕ್ಕರೆ ತಿಂದಾಗೇನೆ, ಅಷ್ಟು ಜೇನುತುಪ್ಪ ತಿಂದಾಗೇನೆ ಹೇಳ್ತಾರೆ. ಸೊ ಆ ಥರದ ಹಣ್ಣುಗಳು ಇವತ್ತಿನ ದಿವಸ ಈ ಮೇಳದಲ್ಲಿದ್ದಾವೆ.
ಸರ್, ಈ ಚಂದ್ರಾಲ್ಸು ಇದು ಒಂದು ಹತ್ತು ಗಿಡಕ್ಕೊಂದು ಒಂದು ಗಿಡನೇ ಸಿಗೋದು ಇದು. ಸರ್, ದೊಡ್ಡಬಳ್ಳಾಪುರ ತಾಲೂಕು ತುಮಕೂರು ಹೋಬಳಿ.
ಹದಿನೈದು ದಿವಸ ಮಳೆಗಳು ಬಿದ್ರೂ ಈ ಹಣ್ಣು ಹಾಳಾಗೋದಿಲ್ಲ. ಆ ಹದಿನೈದು ದಿವಸದಲ್ಲಿಯೂ ಸಿಹಿಯನ್ನು ತಮ್ಮ ಸಿಹಿಯನ್ನು ಕಾಪಾಡಿಕೊಂಡು ಬರುವಂಥದ್ದು ಒಂದು ವಿಶೇಷವಾದ ತಳಿ ಇದು.
ಮಳೆ ನೀರು ಬಿದ್ದ ನಂತರ ಹಲಸು ಮತ್ತು ಮಾವು ಸಿಹಿಯಾಗಿರೋದಿಲ್ಲ ಅನ್ನುವಂತಹ ಮಾತಿದೆ. ಅದು ನಿಜನಾ ಸುಳ್ಳ ಅಂತ ಕೇಳಿ ತಿಳಿಯಲು ನಾನೀಗ ಉಡುಪಿಯ ಬ್ರಹ್ಮಾವರದಲ್ಲಿ ನಡೀತಾ ಇರುವಂತಹ ಹಲಸು ಮತ್ತು ಹಣ್ಣು ಮೇಳಕ್ಕೆ ಬಂದಿದ್ದೇನೆ. ಇಲ್ಲಿ ಮೇ ಮೂವತ್ತ ಒಂದರಿಂದ ಜೂನ್ ಎರಡರ ತನಕ ಈ ಹಲಸು ಮೇಳ ನಡೀತಾ ಇದೆ. ನೀವು ಕೂಡ ಇಲ್ಲಿಗೆ ಭೇಟಿ ನೀಡಬಹುದು. ಇಲ್ಲಿ ಇರುವಂತಹ ವೆರೈಟಿ ಹಲಸು ಮತ್ತು ಮಾವಿನ ಆಹಾರಗಳನ್ನು ನೀವು ಕೂಡ ಸೇವಿಸಬಹುದು.
ಇದು ಬಾದಾಮಿ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಆಲ್ಫಾನ್ಸು, ಹಿಂದಿಯಲ್ಲಿ ಆಪೂಸ್ ಅಂತಾರೆ. ಇದು ಮಲ್ಲಿಕ. ಇದು ತಿರುಳು ದಪ್ಪ ಇರ್ತದೆ, ವಾಟೆ ಸಣ್ಣ ಇರ್ತದೆ, ಬಲು ತೂಕ ಬರ್ತದೆ. ಇದು ಹಣ್ಣು ತಿನ್ನೋಕ್ಕೆ ಬಹಳ ರುಚಿಕರವಾದ ಹಣ್ಣು. ಇದು ಶುಗರ್ ಬೇಬಿ. ಇಲ್ಲಿ ಕೆಲವರು ಸಾರು ಸಾಂಬಾರು ಮಾಡ್ತಾರೆ, ಮತ್ತು ಹಂಗೇನೂ ತಿನ್ಬೋದು ಇದನ್ನು. ಇದು ಕೆ ಜಿ ಬಂದು ಟೂ ಹಂಡ್ರೆಡ್ ರುಪೀಸ್ ಬೆಲೆ ಮಾರ್ತಾಯಿದ್ದೀವಿ ಇವತ್ತು. ಇದು ಕಾಲಪಾಡು ಅಂತ ವೆರೈಟಿ. ಇದು ಇದು ತಮಿಳ್ನಾಡು ವೆರೈಟಿ. ಇದು ಫ್ಲೇವರ್ ತುಂಬ ಚ ಮೈಸೂರು ಪಾಕ್ ಫ್ಲೇವರ್ ಬರ್ತದೆ. ಇದು ನಾವು ಇನ್ನೂರು ರೂಪಾಯಿ ಕೆ ಜಿ ಹಂಗೆ ಇಲ್ಲಿ ಬ್ರಹ್ಮಾವರದಲ್ಲಿ ಮೇಳದಲ್ಲಿ ಮಾರ್ತಾಯಿದ್ದೀವಿ. ಇದು ದಶೇರಿ ಯು ಪಿ ವೆರೈಟಿ. ಅದು ದಶೇರಿಯಲ್ಲಿ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ ಬರ್ತದೆ ಈ ಅಲ್ಲಿ ಹವಾಮಾನಕ್ಕೆ. ನಮ್ಮಲ್ಲಿ ನೂರೈವತ್ತರಿಂದ ಇನ್ನೂರು ಗ್ರಾಮ್ ಒಳಗೆ ಬರ್ತದೆ. ಇದು ದಶೇರಿ ಅಂತ ಇದು ವೆರೈಟಿ. ಅದು ಕಡೆಯಲ್ಲಿರೋದು ಮಲ್ಗೋಬ. ಅದು ಒಳ್ಳೆ ರುಚಿಕರವಾಗಿ ಒಳ್ಳೆ ಫ್ಲೇವರ್ ಇದೆ. ಅಂದರೆ ಗಾತ್ರ ಒಂದು ಎಂಟುನೂರಿಂದ ಒಂಬೈನೂರು ಗ್ರಾಮ್ ಒಂದು ಕೆ ಜಿ ಹತ್ತತ್ರ ಬರ್ತದೆ ಅದು. ಅದರ ಹೆಸರು ಮಲ್ಗೋಬ ಅಂತ. ಇಷ್ಟು ತಳಿಗಳು ನಾವು ತಂದು, ಮತ್ತು ಇದು ತೋತಾಪುರಿ ಕೆ ಜಿ ಐವತ್ತು ರೂಪಾಯಿನಾಗ ಮಾರ್ತಾಯಿದ್ದೀವಿ. ಇದು ಉಪ್ಪಿನಕಾಯಿ, ಚಟ್ನಿ, ಚಿತ್ರಾನ್ನ ಎಲ್ಲದಕ್ಕೂ ಇದನ್ನು ಬರೀ ಕಾಯಿಗೆ ಉಪ್ಪು ಖಾರ ಹಾಕೊಂಡು ತಿನ್ಬೋದು. ಇದು ಸಿಹಿಯಾದ ತೋತಾಪುರಿ ಮಾವಿನಕಾಯಿ ಇದು.
ಸರ್, ಇದು ಚಂದ್ರ ಹಲಸು ಅಂತೇಳಿ ಒಳ್ಳೆ ಕಲ್ಲರು, ನಮ್ಮ ಭೂಮಿ ವೆದರ್ ಮೇಲೆ ಬಣ್ಣ ಬರುತ್ತೆ ಅದು. ನಾರ್ಮಲ್ ಮಳೆ ಬಂದರೆ ಏನಾಗಲ್ಲ, ಜಾಸ್ತಿ ಓವರ್ ಮಳೆ ಬಂದರೆ ಮಾತ್ರ ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲ ನಾರ್ಮಲ್ಲು ಅದಾದವಾಗೆ ಹಂತ ಹಂತವಾಗಿ ಬಂದು ಇದ್ರೆ ಏನಾಗಲ್ಲ ಯಾವುದೇ.
ನಮ್ಮಲ್ಲಿ ಎರಡು ವಿಧದ ತಳಿಗಳಿದೆ. ಒಂದು ಚಂದ್ರ ಹಲಸು ಒಂದು, ಒಂದು ಶ್ರೀನಿಧಿ ಅನ್ನುವುದು ಒಂದು. ಯಾವ ಎರಡರಲ್ಲೂ ಉತ್ತಮವಾದ ಇಲ್ಲಿ ಬಂದಿರುವಂಥ ಹಣ್ಣುಗಳ ಎಲ್ಲದಕ್ಕಿಂತನೂ ನಮ್ಮ ಹಣ್ಣು ಚೆಂದಾಗಿದೆ, ಸಿಹಿಯಾಗಿದೆ, ಹೆಚ್ಚು ರುಚಿಯಾಗಿದೆ, ಕಲರ್ಫುಲ್ ಆಗಿದೆ. ಈ ಹಣ್ಣು ನಮ್ಮ ಕಡೆಯಲ್ಲಿ ಮಾತ್ರ ಸಿಗೋದು, ಈ ಕಡೆ ಎಲ್ಲ ಸಿಗೋದಿಲ್ಲ. ಈ ಹಣ್ಣಿಗೋಸ್ಕರಾಗಿ ಒಂದು ಮಾಹಿತಿ ಇದೆ. ಹದಿನೈದು ದಿವಸ ಮಳೆಗಳು ಬಿದ್ರೂ ಈ ಹಣ್ಣು ಹಾಳಾಗೋದಿಲ್ಲ. ಆ ಹದಿನೈದು ದಿವಸದಲ್ಲಿಯೂ ಸಿಹಿಯನ್ನು ತಮ್ಮ ಸಿಹಿಯನ್ನು ಕಾಪಾಡಿಕೊಂಡು ಬರುವಂಥದ್ದು ಒಂದು ವಿಶೇಷವಾದ ತಳಿ ಇದು. ಈ ತಳಿಯನ್ನು ನಮ್ಮ ನಮ್ಮ ಏರಿಯಾದಲ್ಲಿ ಮಾತ್ರ ಬೆಳೆಯಲಾಗುವುದು, ಇಲ್ಲೆಲ್ಲ ಈ ಏರಿಯಾದಲ್ಲಿ ಬೆಳೆಯಲಾಗುವುದಿಲ್ಲ.
ಸೊ ರುದ್ರಾಕ್ಷಿ ಇದು ಇದು ಒಳ್ಳೆಯ ತಳಿಯಿಂದ ಮಾಡಿದ ಒಂದು ಹಲಸಿನಕಾಯಿ. ಸೊ ಇದು ತುಂಬ ನಾವು ಕಷ್ಟಪಟ್ಟು ದುಡಿದು ಸೊ ಸಾವಯವ ಮಾಡ್ತಿದ್ದೇವೆ. ಸೊ ಇದು ಮಟ್ಟು ಗ್ರಾಮದಲ್ಲಿ ಸಿಗುವ ಒಂದು ವಸ್ತು. ಸೊ ಇವತ್ತು ನಾವು ಇವತ್ತು ಕೃಷಿ ಮೇಳಕ್ಕೆ ಬಂದಿದ್ದೇವೆ. ಸೊ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಪ್ರೋತ್ಸಾಹ ಕೊಡಬೇಕು ಹಲಸು ಮಾರುವವರಿಗೆ. ಸೊ ಪ್ರೋತ್ಸಾಹ ಕೊಟ್ಟು ಎಲ್ಲರಿಗೆ ಸಹಕಾರ ಕೊಡಬೇಕು.
ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೆ ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಹಣ್ಣುಗಳು ಸೀಸನಲ್ಲಿ ಆಯಾ ಸೀಸನ್ಗೆ ಯಾವ್ದು ಹಣ್ಣು ಸಿಗ್ತದೆ ಅದನ್ನು ಧೈರ್ಯದಲ್ಲಿ ತಿನ್ಬೋದು. ಉದಾಹರಣೆಗೆ ಇದೇ ಹಣ್ಣನ್ನು ನೀವು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ತಿಂದರೆ ತಪ್ಪು. ಯಾಕಂದರೆ ಅಷ್ಟು ದಿವಸ ಬ ಅದನ್ನು ಇಡಬೇಕಂದ್ರೆ ಅದನ್ನು ಏನಾದರೂ ಕೆಮಿಕಲ್ ಮತ್ತೊಂದು ಹಾಕಿ ಸಂರಕ್ಷಿಸಿ ಇಡಬೇಕೇ ಹೊರತಾಗಿ ಅದನ್ನು ಆ ಟೈಮಿಗೆ ಅದು ಖಂಡಿತ ಬರೋದಿಲ್ಲ. ಆ್ಯಕ್ಚುಲಿ ಸಿಹಿ ಕಮ್ಮಿ ಆಗಲಿಕ್ಕೆ ಅದು ಸಿಹಿ ಜಾಸ್ತಿ ಆಗ್ತಕ್ಕಂಥದ್ದು ನೀರು ನೀರು ಹಿಡಿದುಕೊಳ್ಳೋದು. ಉದಾಹರಣೆಗೆ ಒಂದು ಮಳೆ ಬಂದು ತುಂಬ ದಿವಸ ಆದ್ರ ಮೇಲೆ, ಉದಾಹರಣೆಗೆ ಜುಲೈ ಜುಲೈ ಜೂನ್ ತಿಂಗಳ ಕೊನೆಗೆ ಆವಾಗ ತುಂಬ ನೀರು ತಗೊಳುತ್ತೆ, ಆವಾಗ ಸ್ವಲ್ಪ ಸಿಹಿ ಕಡಿಮೆ ಆಗ್ತದೆ. ಬಟ್ ಏನಾಗುತ್ತೆ ಅಂದರೆ ಒಂದು ಹಣ್ಣು, ಒಂದು ತಳಿ, ಯಾವುದೇ ತಳಿ ಒಂದು ಇದ್ದಿ ಅದರ ಟೈಮಿಗೆ ಬರ್ತಕ್ಕಂಥದ್ದು. ಉದಾಹರಣೆಗೆ ನಮಗೆ ಮಾವು ಈಗ ಬೇಡ, ನಮಗಿನ್ನೂ ಸ್ವಲ್ಪ ದಿವಸ ಬೇಕು ಬಿಟ್ಟು ಬರಬೇಕು ಅಂತಂದರೆ ಅದು ಬರೋದಿಲ್ಲ ಅದು. ಸೊ ಅದರ ಸೀಸನ್ಗೆ ಬರ್ತಕ್ಕಂಥದ್ದು. ಸೊ ಹಾಗಾಗಿ ಆ ಸೀಸನ್ಗೆ ಆಗ್ತಕ್ಕಂಥ ಕೆಲಸಗಳು ನಾವು ಆ ಸೀಸನಲ್ಲೇ ಮಾಡಬೇಕಾಗ್ತದೆ. ಹಾಗಾಗಿ ಈಗ ಹಲಸು ಮತ್ತು ಮಾವು ವಿಶೇಷವಾಗಿ ಇವತ್ತಿನ ದಿವಸ ಇದೇ ಟೈಮಿಗೆ ಬರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಮೇಳ ಆರ್ಗನೈಸ್ ಮಾಡಿದ್ವಿ.
ನಮ್ಮ ಹತ್ರ ಬಿಳಿ ಹಲಸಿದೆ, ಕೆಂಪು ಹಲಸಿದೆ, ಸೀಡ್ಲೆಸ್ ಥರ ಬರ್ತದೆ ಅದು, ಆ ಥರ ಹಲಸಿದೆ. ಈಗೆಲ್ಲ ಇನ್ನೂ ಉಪಯೋಗಿಸ್ಬೋದು, ಇನ್ನೂ ಒಂದು ಒಂದುವರೆ ತಿಂಗಳು ಏನು ಭಯ ಇಲ್ಲ. ಆಗ ಹೊಲ ಬಿತ್ತನೆಗೆ ಕಮ್ಮಿ ಆಯ್ತದೆ ಬೆಳೆ, ಆ ಸ್ವೀಟು ಕಡಿಮೆ ಆಯ್ತದೆ. ಈಗ ಯಾರು ತಿನ್ನೋ ಅವಶ್ಯಕತೆ, ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಯಾರು ಬೇಕಾದ್ರೂ ತಿನ್ಬೋದು.
ನಿಜವಾಗ್ಲೂ ಕೂಡ ಈ ಹಣ್ಣಿಗೂ ಶೀತಕ್ಕೂ ಸಂಬಂಧವೇ ಇಲ್ಲ. ಆ ಶೀತ ಆಗ್ತಕ್ಕಂಥದ್ದು ವಾತಾವರಣದ ದೃಷ್ಟಿಯಿಂದ. ಈ ಹಣ್ಣು ತಿಂದಾಗ ಶೀತ ಆಯಿತು ಅಂತ ಇಲ್ಲ. ನಿಜವಾಗ್ಲೂ ವಾತಾವರಣದಲ್ಲಿ ಶೀತದ ಆ್ಯಕ್ಚುಲಿ ಮಣ್ಣುಂಟಲ್ಲ, ಮಣ್ಣಿಗೆ ನೀರು ಬಿದ್ದ ಕೂಡಲೇ, I mean ಮಳೆ ಬಿದ್ದ ಕೂಡಲೇ ಅಲ್ಲಿ ಅಸಂಖ್ಯಾತ ಸೂಕ್ಷ್ಮ ಜೀವಾಣುಗಳಿದ್ದಾವೆ. ಅವುಗಳು ಜೀವ ಜೀವ ಪಡಿತವೆ. ಆ ಜೀವ ಪಡೆದ ನಂತರ ಅವುಗಳು ಮನುಷ್ಯನ ದೇಹ ಸೇರ್ತವೆ. ಹಾಗಾಗಿ ಶೀತ ಆಗ್ತದೆ. ಬಿಟ್ಟರೆ ಅದು ಖಂಡಿತ ಯಾವುದೇ ಕಾರಣಕ್ಕೆ ನಮ್ಮ ಹಣ್ಣು ತಿಂದು ಶೀತ ಆಗಿದೆ ಅಂತ ಹೇಳುವಂಥದ್ದು ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಲಸು ಈಟು, ಆ್ಯಕ್ಚುಲಿ ಬಿಸಿ ಜಾಸ್ತಿ. ಸೊ ಹಾಗಾಗಿ ಮಳೆ ಬಂದ ಮೇಲೆ ಇನ್ನೂ ತಿಂದರೆ ಇನ್ನೂ ಒಳ್ಳೆಯದು.
ರಾಮನಗರ ಜಿಲ್ಲೆಯಲ್ಲಿ ಮೂವತ್ತ್ಮೂರು ಸಾವಿರ ಎಕರೆ ಮಾವನ್ನು ಬೆಳೀತಾರೆ. ಅದರಲ್ಲಿ ಇಪ್ಪತ್ತೈದು ಸಾವಿರ ಹೆಕ್ಟೇರು ಬಾದಾಮಿನೇ ಬೆಳೀತಾರೆ. ಈ ಬಾದಾಮಿ ರಾಮನಗರ ಜಿಲ್ಲೆದು ಇಡೀ ದೇಶಕ್ಕೆ ಒಂದು ಫೇಮಸ್ ಆಗಿದೆ. ಈ ರಾ ಈ ಸಿಹಿ ಅಂಶ ಇದರೊಳಗೆ ಯಥೇಚ್ಛವಾಗಿರೋದ್ರಿಂದ ಬಲ್ಪ್ಗೆ ಒಳ್ಳೆ ಬೇಡಿಕೆ ಇದೆ. ಇವತ್ತು ಎಪ್ಪತ್ತು ರೂಪಾಯಿ ಎಪ್ಪತ್ತೈದು ರೂಪಾಯಿ ಈ ಜ್ಯೂಸ್ಗೆ ಬಲ್ಪ್ ಹೋಗ್ತಾ ಇದೆ. ಕಾಯಿ ದೊಣ್ಣೆ ತಗೊಂಡು ಉದುರಿಸಿ ಅಳ್ಳಾಡಿಸಿ ಕೊಡ್ತಾ ಇರೋದು. ಟೇಬಲ್ ಫ್ರೂಟಿ ಬರ್ತಾ ಇರೋದು ಒಂದು ನೂರು ನೂರತ್ತು ರೂಪಾಯಿ ಹೋಗ್ತಾ ಇದೆ. ನಾವು ಅಲ್ಲಿಂದ ಬಂದು ಆರುನೂರು ಕಿಲೋಮೀಟ್ರಿಂದ ಇಲ್ಲಿ ನಾವು ನೂರು ರೂಪಾಯಿ ಒಂದು ಕೆ ಜಿ ಬಾದಾಮಿನ ಮಾರಾಟ ಮಾಡ್ತಾಯಿದ್ದೀವಿ.